Parappana Agrahara ಜೈಲಿನಲ್ಲಿ ಪ್ರಜ್ವಲ್ ರೇವಣ್ಣ ಸೆರೆವಾಸದಲ್ಲಿದ್ದಾರೆ. ಪ್ರಮುಖವಾಗಿ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಜೈಲಿನಲ್ಲಿ 2 ದಿನ ಕಾಲ ಕಳೆದಿದ್ದಾರೆ ಪೆನ್ ಡ್ರೈವ್ ಪ್ರಜ್ವಲ್. ಹಾಸನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಸೆರೆವಾಸದಲ್ಲಿ ಚಡಪಡಿಸ್ತಾ ಇದ್ದಾರೆ ಮಾಜಿ ಸಂಸದರು. ಬಿಂದಾಸಾಗಿ ಓಡಾಡಿಕೊಂಡಿದ್ದಂಥ ಮಾಜಿ ಸಂಸದನಿಗೆ ಈಗ ಜೈಲುವಾಸ. ಅತ್ಯಾಚಾರ ಪ್ರಕರಣದಲ್ಲಿ ಜೈಲಲ್ಲಿರೋದು. ಜೈಲಿನ ಕ್ವಾರಂಟೈನ್ ಬ್ಯಾರಕ್ನಲ್ಲಿ ಸಾಮಾನ್ಯ ಕೈದಿಯಂತೆ ಪ್ರಜ್ವಲ್ ಇದ್ದಾರೆ. ರಾತ್ರಿ ಜೈಲಿನಲ್ಲಿ ನೀಡಿದ್ದಂಥ ಮುದ್ದೆ, ಚಪಾತಿ, ಅನ್ನ ಸಾಂಬಾರು ಊಟವನ್ನು ಮಾಡಿದ್ದಾರೆ. ಊಟ ಮಾಡಿ ರಾತ್ರಿ ಬೇಗನೆ ನಿದ್ರೆಗೆ ಜಾರಿದ್ದಾರೆ ಪ್ರಜ್ವಲ್ ರೇವಣ್ಣ. ಬೆಳಿಗ್ಗೆ 5 ಗಂಟೆಗೆ ನಿದ್ರೆಯಿಂದ ಎದ್ದು ಬ್ಯಾರಕ್ನಲ್ಲಿ ಪ್ರಜ್ವಲ್ ರೇವಣ್ಣ ವಾಕಿಂಗ್ ಕೂಡ ಮಾಡಿದ್ದಾರೆ. ಕೆಲ ಹೊತ್ತು ವಾಕಿಂಗ್ ಮಾಡಿ ಜೈಲು ಸಿಬ್ಬಂದಿ ಕೊಟ್ಟ ಕಾಫಿಯನ್ನು ಪ್ರಜ್ವಲ್ ಕುಡಿದಿದ್ದಾರೆ. ದಿನಪತ್ರಿಕೆಗಳನ್ನು ಓದಿ ಹೊರಗಿನ ವಿದ್ಯಮಾನಗಳ ಕಡೆಗೆ ಪ್ರಜ್ವಲ್ ರೇವಣ್ಣ ಕಣ್ಣಾಡಿಸಿದ್ದಾರೆ. ಜೈಲಿನ ಮೆನುವಿನಂತೆ ಪ್ರಜ್ವಲ್ಗೆ ಅವಲಕ್ಕಿ ಉಪ್ಪಿಟ್ಟನ್ನು ಸಿಬ್ಬಂದಿ ನೀಡಿದ್ದಾರೆ. ಸದ್ಯ ಪ್ರಜ್ವಲ್ ರೇವಣ್ಣ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಎಸ್, ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಗಮನಿಸ್ತಾ ಹೋಗೋದಾದ್ರೆ 2 ದಿನಗಳ ಸೆರೆವಾಸ ಪ್ರಜ್ವಲ್ ರೇವಣ್ಣ ಅವ್ರದ್ದು, ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ?
ಖಂಡಿತ ಸಂಪತ್, ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರ ಬಂಧನ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಈಗಾಗಲೇ 2 ದಿನ ಕಳೆದಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಕೂಡ ಅಂದ್ರೆ ನಿನ್ನೆ ರಾತ್ರಿ ಅವರು ಜೈಲಿನ ಮೆನುವಿನಂತೆ ಕೊಟ್ಟಂತ ಮುದ್ದೆ, ಅನ್ನ, ಸಾಂಬಾರನ್ನು ಸೇವಿಸಿ ಕೂಡ ಅಂದ್ರೆ ಬೇಗನೆ ಮಲಗಿದ್ರು ಅಂತಾನೆ ಹೇಳ್ಬೋದು. ಅದಾದ ನಂತರ ಇವತ್ತು ಬೆಳಗಿನ ಜಾವ ಬೇಗನೆ ಎದ್ದು ಕೂಡ ಅವರು ಇವತ್ತಿನ ವಿದ್ಯಮಾನಗಳನ್ನ ಪೇಪರ್ ಅನ್ನ ಓದಿ ಮತ್ತೆ ಅಲ್ಲೇ ಕಾರಿಡಾರ್ ಅಲ್ಲೂ ಕೂಡ ಕೆಲವೊತ್ತು ವಾಕಿಂಗ್ ಅನ್ನ ಮಾಡಿ ಮತ್ತೆ ಇವತ್ತಿನ ವಿದ್ಯಮಾನಗಳ ಪೇಪರ್ ಅನ್ನು ಕೂಡ ಓದಿ ಮತ್ತೆ ಜೈಲಿನ ಸಿಬ್ಬಂದಿ ಕೊಟ್ಟಂತ ಕಾಪಿಯನ್ನು ಕೂಡ ಸೇವಿಸಿ ಅವ್ರು ಆರಾಮಾಗಿದ್ದಾರೆ ಅಂತಾನೆ ಹೇಳ್ಬೋದು. ತದನಂತರ ಟೈಮ್ ಆದಂತ ಸಮಯ ಆದಂತ ಸಮಯದಲ್ಲಿ ಅಂದ್ರೆ ಜೈಲಿನ ಮೆನುವಿನಂತೆ ಇವತ್ತು ಬೆಳಿಗ್ಗೆ ಕೊಟ್ಟಂತಹ ಅವಲಕ್ಕಿ ಉಪ್ಪಿಟ್ಟನ್ನು ಸೇವಿಸಿ ಅವ್ರು ಒಂದ್ ರೀತಿ ಆರಾಮಾಗಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಅವರು ಆರೋಗ್ಯದಲ್ಲೂ ಕೂಡ ಏನು ಏರುಪೇರು ಆಗಿಲ್ಲ ಅಂತ ಹೇಳಿ ಕೂಡ ಈಗಾಗಲೇ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ತಿಳಿದು ಬಂದಿರತಕ್ಕಂಥದ್ದು. ಮತ್ತೆ ಇವರನ್ನ ನೋಡ್ಲಿಕ್ಕೂ ಕೂಡ ಅವರ ಕುಟುಂಬಸ್ಥರಾಗ್ಲಿ, ಸ್ನೇಹಿತರಾಗ್ಲಿ, ಬೆಂಬಲಿಗರಾಗ್ಲಿ ಕಳೆದ 2 ದಿನಗಳಿಂದನೂ ಕೂಡ ಯಾರು ಕೂಡ ಜೈಲಿನ ಬಳಿ ಸುಳಿಯುತ್ತಿಲ್ಲ.
Okay,
ಹೀಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಇವರು ಆರಾಮಾಗಿದ್ದಾರೆ ಅಂತಾನೆ ಹೇಳ್ಬೋದು ಸಂಪತ್.
thank you ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.